ನೌಕರರ ವೇದಿಕೆಗೆ, ನಿವೃತ್ತ ನೌಕರರ ವೇದಿಕೆ ಬೇಡಿಕೆಗಳು, ಹಿರಿಯ ನಾಗರಿಕರ ಬೇಡಿಕೆಗಳು, ಬೋಲೋ ಭಾರತ್ ಮಾತಾ ಕಿ. ವೇದಿಕೆ ಎಡಭಾಗದಲ್ಲಿ ಸ್ವಲ್ಪ ಇನ್ನೂ ಜಾಗ ಇದೆ. ಘೋಷಣೆಗಳನ್ನ ಕೂಗ್ದಾಗ ದಯವಿಟ್ಟು ಲಾಸ್ಟ್ ಅಲ್ಲಿ ಇರ್ತಕ್ಕಂಥವ್ರು, ಸರ್ ಕೇಳಿಸ್ತಾ ಇದೆಯಾ ಲಾಸ್ಟ್ ಅಲ್ಲಿ?
ಕರ್ನಾಟಕ ನಿವೃತ್ತ ನೌಕರ ವೇದಿಕೆ ಪ್ರಧಾನ ಸಂಚಾಲಕರು. ನಾನು ಮಾಧ್ಯಮ ಜೊತೆಗೆ ಇವತ್ತಿನ ಒಂದು ಹೋರಾಟದ ಬಗ್ಗೆ ಹೋರಾಟ ಮಾಡ್ಲಿಕ್ಕೆ ನಾನು ಏನು ಯಾಕೆ ಹೋರಾಟ ಮಾಡ್ತೇನೆ ಅನ್ನೋದ್ರ ಬಗ್ಗೆ ಏನು ಇಷ್ಟಪಡ್ತಾ ಇದ್ದೀನಿ.
ಎಲ್ಲ
ಏಳನೇ ವೇತನ ಆಯೋಗವನ್ನ ಸರ್ಕಾರ ಈಗಾಗಲೇ ಬಿಡುಗಡೆ ಮಾಡ್ತಿದೆ ಸಹ ರಾಜ್ಯದ ಇಪ್ಪತ್ತಾರು ಸಾವಿರದ ಏಳ್ನೂರ ನಲವತ್ಮೂರು ನಿವೃತ್ತ ನೌಕರರಿಗೆ ಆರನೇ ವೇತನದಲ್ಲಿ ಒಂದು ಆರ್ಥಿಕ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇದನ್ನ ನಾವು ಖಂಡಿಸ್ತಾ ಇದೀವಿ. ಅದಕ್ಕೋಸ್ಕರ ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಈ ವೇದಿಕೆ ಮುಖಾಂತರ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಕೂಡಲೇ ನಮ್ಮ ಏಳನೇ ವೇತನ ಆಯೋಗದಲ್ಲಿ ಏನು ಸ್ಪಷ್ಟಪಡಿಸಿದೆ ಆ ವೇತನಕ್ಕೆ ಸಂಬಂಧಪಟ್ಟಂತ ನಿವೃತ್ತಿ ಸೌಲಭ್ಯಗಳನ್ನ ಕೊಡಬೇಕು. ಕೊಡದೆ ಹೋದ್ರೆ ನಾವು ಈ ಜಾಗವನ್ನು ಬಿಟ್ಟು ಅಲಗಾಡಲ್ಲ ಅಂತಕ್ಕಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಯಾರ ನೇತೃತ್ವದಲ್ಲಿ ನಡೀತಾ ಇದೆ ಸರ್?
ಅಣ್ಣಾ ಹಜಾರೆ ಮತ್ತು ಸಂತೋಷ್ ಹೆಗ್ಡೆ ಅವರ ನೇತೃತ್ವದಲ್ಲಿ ಈ ಒಂದು ಹೋರಾಟವನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಈ ಹಿಂದೆ ಹದಿನೆಂಟನೇ ತಾರೀಕು ಸೆಪ್ಟೆಂಬರ್ ನಲ್ಲಿ ಇದೇ ಒಂದು ಸ್ಥಳದಲ್ಲಿ ಆ ಸಂತೋಷ್ ಹೆಗ್ಡೆ ಅವರ ನೇತೃತ್ವದಲ್ಲಿ ಈಗಾಗಲೇ ನಾವು ಒಂದು ಹೋರಾಟವನ್ನು ಮಾಡಿದ್ದೀವಿ. ಆದ್ರೂ ಸಹ ಸರ್ಕಾರ ಇವತ್ತಿಗೂ ನಮ್ಗೆ ಯಾವುದೇ ರೀತಿಯಿಂದ ನಮ್ ಕಡೆಗೆ ನೋಡ್ತಾ ಇಲ್ಲ. ಆ ದೃಷ್ಟಿಯಿಂದ ನಾವೆಲ್ಲರೂ ಒಟ್ಟಾಗಿ ಬಂದಿದ್ದೀವಿ. ಎಲ್ಲಾ ನಿವೃತ್ತ ನೌಕರರು ಇದನ್ನ ಮಾಡೋವರೆಗೆ ಈ ಸ್ಥಳವನ್ನ ಬಿಟ್ಟು ಕದಲೋದಿಲ್ಲ ಅನ್ನೋ ಮಾತನ್ನ ಹೇಳ್ತಾರೆ. ಜನಪರ ಸರ್ಕಾರ ಆಗಿದ್ರೆ ಅವ್ರ ನೌಕರು ಜನರು ಅನ್ನೋದು ಅವ್ರ ಭಾವನೆಯಲ್ಲಿ ಇರ್ಬೇಕಾಗಿತ್ತು. ನಾವು ಜನರಾದ್ಮೇಲೆ ನೌಕರಾಗಿರೋದು. ಅವರ ಒಂದು ಕಾಲದಲ್ಲೇ ನಾವು ಮೂವತ್ತು ನಲವತ್ತು ವರ್ಷಗಳ ಸೇವೆ ಸಲ್ತಿದ್ವಿ. ಇವತ್ತು ಎಷ್ಟೋ ಜನ ನೌಕರು ಮನೆ ಬಾಡಿಗೆ ಕೊಡ್ಲಿಕ್ಕೆ ಆಗ್ದಾನೆ ಯಾರ್ದೋ ಕಟ್ಟಿ ಮೇಲೆ, ಮಠಗಳಲ್ಲಿ, ದೇವಸ್ಥಾನಗಳಲ್ಲಿ, ಮರದಡಿಗೆ ಏನು ಇಲ್ಲದ ರೀತಿಯಲ್ಲಿ ಜೀವನ ಮಾಡ್ತಾ ಇರೋದೇ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಕೂಡಲೇ ಅಂತವ್ರ ಕಡೆ ನೀವು ಗಮನ ಹರಿಸ್ರಿ. ನಾವು ಕೇಳ್ತಾ ಇರೋದು, ನಾವು ದುಡಿದ ದುಡ್ಡನ್ನು ಕೇಳ್ತಾ ಹೊರತಾಗಿ ಯಾವುದೇ ಭಾಗ್ಯವನ್ನ ನಾವು ಕೇಳ್ತಾ ಇಲ್ಲ. ನಮಗೆ ಕೊಡಬೇಕಾಗಿರ್ತಕ್ಕಂಥ ಭಾಗ್ಯವನ್ನ ಕೊಡದೆ ಹೋದ್ರೆ ನಾವು ಇನ್ನೊಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಮುಂದಿನ ಜೈನ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಬರ್ತಾ ಇದೆ. ಅವತ್ತು ನಾವು ಇಪ್ಪತ್ತೇಳು ಸಾವಿರ ಜನ ನಿಮ್ಮ ವಿರುದ್ಧವಾಗಿ ಹೋರಾಟ ಮಾಡ್ತಕ್ಕಂಥದ್ದು ನಾವು ತಯಾರಾಗಿದ್ದೀವಿ ಅನ್ನೋ ಮಾತನ್ನು ಹೇಳ್ತೇವೆ. ಯಾಕಂದ್ರೆ ಇದು ಪ್ರಜಾಪ್ರಭುತ್ವ ಸರ್ಕಾರ, ಪ್ರಜೆಗೆ ತೊಂದರೆ ಆದ್ರೆ ನಾವು ಯಾವುದೇ ಕಾರಣಕ್ಕೂ ಸುಮ್ಮನಿರಲ್ಲ ಅನ್ನೋ ಒಂದು ಮಾತನ್ನ ಈ ನಿಮ್ಮ ವಾಹಿನಿ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ.